ಹೇ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Bhuvana YouTube channel. ಇವತ್ತಿನ ದಿನ ಪೂರಿ ಮತ್ತು ಹೋಟೆಲ್ ಸ್ಟೈಲಿಯಲ್ಲಿ ವೆಜಿಟೇಬಲ್ ಸಾಗು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಅದ್ರ ಜೊತೆಗೆ ಒಂದು ಇಂಪಾರ್ಟೆಂಟ್ ತಮ್ನೇಲಲ್ಲಿ ಆಲ್ರೆಡಿ ನೋಡಿರ್ತೀರ, ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಹೇಳ್ತಿದ್ದೀನಿ, ಟಿಪ್ಸು. ಬನ್ನಿ ಹಾಗಾದರೆ ನೋಡೋಣ ಹೇಗೆ ಮಾಡೋದು ಅಂತ ಪೂರಿನ. ಮೊದಲು ಇದಕ್ಕೆ ಅಕ್ಕಿ ಹಿಟ್ಟು ಒಂದು ಬೌಲ್ ತೊಗೊಂಡಿದ್ದೀವಿ, ಅದ್ರ ಜೊತೆಗೆ ಗೋಧಿ ಹಿಟ್ಟು ಒಂದು ಬೌಲ್ ಹಾಕ್ತಿದ್ದೀವಿ. ಒಂದು ಚಿಕ್ಕ ಬೌಲಲ್ಲಿ ಅದ್ರ ಜೊತೆಗೆ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ತಿರೋದು. ಇದ್ರ ಜೊತೆಗೆ ಒಂದು ಸ್ವಲ್ಪ ಚಿಟಿಕೆ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿರೋದು, ಸಣ್ಣ ಉಪ್ಪು. ಅದಕ್ಕೆ ಆಯಿಲ್ನ ಮಿಕ್ಸ್ ಮಾಡ್ಕೊಂಡಿರೋದು, ಕಾದಿರೋ ಆಯಿಲ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಈ ಹದದಲ್ಲಿ ಮೆತ್ತಗೆ ಕಲಸಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟು ಪೂರಿಗೆ ಸಾಗುಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಆಲೂಗೆಡ್ಡೆ ಮತ್ತು ಕ್ಯಾರೆಟು ಬೀನ್ಸ್ನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಇದು ಬೇಯೋದಕ್ಕೆ. ಮತ್ತು ಇದು ಮಿಕ್ಸಿಗೆ ಖಾರ ರುಬ್ಬೋದಕ್ಕೆ ಕಡಲೆ, ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿನ ಈ ರೀತಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋದು. ಇದು ಒಗ್ಗರಣೆಗೆ ಟೊಮೆಟೊ ಹಣ್ಣು, ಈರುಳ್ಳಿ, ಜೀರಿಗೆ, ಕರಿಬೇವು ಎತ್ತಿಟ್ಕೊಂಡಿರೋದು. ಅವರೆಕಾಳನ್ನ ತೊಗೊಂಡಿರೋದು ಸಾಗುಗೆ. ಬೇಕಿದ್ರೆ ಬಟಾಣಿನೂ ಹಸಿ ಬಟಾಣಿನೂ ತೊಗೋಬೋದು. ಇದನ್ನೆಲ್ಲ ತಗೊಂಡಿರೋದಕ್ಕೆ ನೆಕ್ಸ್ಟು ಕುಕ್ಕರಿಗೆ ಇದು ಹೆಚ್ಚಿಟ್ಕೊಂಡಿರೋ ತರಕಾರಿಗಳನ್ನು ಹಾಕ್ತಿರೋದು. ಬೀನ್ಸು ಮತ್ತು ಆಲೂಗೆಡ್ಡೆ, ಕ್ಯಾರೆಟ್ನ ಬೇಯೋದಕ್ಕೆ ಹಾಕ್ತಿರೋದು. ಒಂದು ಗ್ಲಾಸ್ ದೊಡ್ಡ ಗ್ಲಾಸಲ್ಲಿ ನೀರು ಹಾಕಿ ದಪ್ಪ ಉಪ್ಪು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಿದ್ದೀನಿ. ಹಾಕಿ ಈ ಕಡೆ ತರಕಾರಿನ ಬೇಯೋಕ್ಕಿಡೋದು ಫಸ್ಟಲ್ಲಿ. ಒಂದು ವಿಜಿಲ್ ಕೂಗ್ಸಿದ್ರೆ ಸಾಕು ತರಕಾರಿದು. ಆಮೇಲಿಂದ ಜಾರಿಗೆ ನಾವು ಆಲ್ರೆಡಿ ಖಾರಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋದನ್ನು ಹಾಕಬೇಕು. ಮೊದಲಿಗೆ ಕೊಬ್ಬರಿ, ಹಸಿ ಕೊಬ್ಬರಿನ ತೊಗೊಂಡಿರೋದು, ಕಡಲೆ, ಈರುಳ್ಳಿ ಹಾಕ್ತಿದ್ದೀವಿ, ಚಿಕ್ಕದು ಈರುಳ್ಳಿ, ಸ್ವಲ್ಪ ಈರುಳ್ಳಿ ತೊಗೊಂಡಿರೋದಷ್ಟೇ, ಬೆಳ್ಳುಳ್ಳಿ, ಹಸಿ ಶುಂಠಿ, ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ. ನಿಮಗೆ ಖಾರ ಎಷ್ಟು ಲಿಮಿಟ್ ಬೇಕೋ ಅಷ್ಟು ತಗೊಂಡು, ನಾನು ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸಿ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಈ ರೀತಿಯಾಗಿ ರುಬ್ಬಿಟ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ರೆಡಿ ಆ ತರಕಾರಿ ಎಲ್ಲ ಬೆಂದಿದೆ. ಈಗ ಒಗ್ಗರಣೆ ಹಾಕೋಣ ಇದಕ್ಕೆ ಸಾಗುಗೆ. ಒಗ್ಗರಣೆಗೆ ಒಂದು ಪ್ಯಾನಿಗೆ ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಕರಿಬೇವು, ಜೀರಿಗೆ ಮತ್ತು ಹೆಚ್ಚಿಟ್ಕೊಂಡಿರೋ ಟೊಮೆಟೊ ಈರುಳ್ಳಿನ ಹಾಕ್ತಿರೋದು, ಟೊಮೆಟೊ ಹಣ್ಣು. ಇದು ಸ್ವಲ್ಪ ಲೈಟಾಗಿ ಫ್ರೈ ಆಗ್ತಿದ್ದಂಗೆ ಆಲ್ರೆಡಿ ಬೆಂದಿರೋ ಅಂತಹ ತರಕಾರಿಗಳನ್ನು ಆ್ಯಡ್ ಮಾಡೋದು ಇದಕ್ಕೆ. ರುಬ್ಬಿಟ್ಕೊಂಡಿರೋ ಖಾರನ ಮಿಕ್ಸ್ ಮಾಡ್ತಿದ್ದೀವಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟಲ್ಲಿ.
ಇದು ಒಂದು ಕುದಿ ಕುದ್ದಾದಮೇಲೆ ಲಾಸ್ಟಲ್ಲಿ ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿನ ಪೌಡ್ರು, ಇದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು. ಮತ್ತು ರುಚಿಗೆ ತಕ್ಕಷ್ಟು ಸಣ್ಣ ಉಪ್ಪನ್ನು ಆ್ಯಡ್ ಮಾಡಿದರೆ ಸೂಪರ್ ಟೇಸ್ಟಿಯಾದ ಹೋಟೆಲ್ ಸ್ಟೈಲಿಯ ವೆಜಿಟೇಬಲ್ ಸಾಗು ರೆಡಿಯಾಗುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ ವೆಜಿಟೇಬಲ್ ಸಾಗು. ಈಗ ಸಾಗು ರೆಡಿ ಆದಮೇಲೆ ಈಗ ಪೂರಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಯೂಸ್ಫುಲ್ ಟಿಪ್ಸ್ ಅನ್ನಲ್ಲ, ಪೂರಿಗೇ ಜಾಸ್ತಿ ಎಣ್ಣೆ ಹಿಡಿಬಾರ್ದು ಅಂದರೆ ಒಂದು ಚಿಟಿಕೆಯಷ್ಟು ದಪ್ಪ ಉಪ್ಪು, ಒಂದು ಚಿಟಿಕೆನೂ ಬೇಡ, ಒಂದು ಕಲ್ಲಷ್ಟು ದಪ್ಪ ಉಪ್ಪನ್ನು ಮೊದಲು ಕರಿಯೋಕ್ಕಿಂತ ಮುಂಚೆ ಹಾಕಬೇಕು. ಇದೇ ಯೂಸ್ಫುಲ್ ಟಿಪ್ಸ್, ಎಲ್ಲರಿಗೂ ಯೂಸ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಆಮೇಲಿಂದ ಈ ಆಯಿಲ್ ಪೇ ಕವರಲ್ಲಿ ಈ ರೀತಿಯಾಗಿ ಪೂರಿ ಲಟ್ಟಿಸ್ಕೊತಿರೋದು. ಇವಾಗ ಪೂರಿ ಕೂಡ ರೆಡಿ ಆಯಿತು. ಪೂರಿ ಜೊತೆಗೆ ಸಾಗು ಮತ್ತು ಕಾಯಿ ಚಟ್ನಿ ಎರಡೂ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಸಾಗು ಕೂಡ, ಪೂರಿನೂ ಚೆನ್ನಾಗಿತ್ತು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.